ವಿಜಯಪುರದಲ್ಲಿ ಮಹಿಳಾ ವಿಶ್ವವಿದ್ಯಾನಿಲಯ ಆದಾಗ ಅದಕ್ಕಿವತ್ತು ಅಕ್ಕಮಹಾದೇವಿ ಮಹಿಳಾ ವಿಶ್ವವಿದ್ಯಾನಿಲಯ ಅಂತ ಹೆಸರು ಆಗಿರಬೇಕಾದ್ರೆ ಅದ್ರ ಮುಖ್ಯ ಕಾರಣ ಯಾರು ಅಂತಂದರೆ ಲೀಲಾದೇವಿ ಪ್ರಸಾದ್ ಅವರು. ಒಬ್ಬ ಹೆಣ್ಮಗಳು ಬಹುದೂರದಿಂದ ಬೆಂಗಳೂರಿಗೆ ವಿವಾಹ ಆಗಿರ್ತಾರೆ. ಕಾರಣಾಂತರಗಳಿಂದ ಪತಿ ಮನೆಗೆ ಬರೋದು ಸುಮಾರು ಏಳೆಂಟು ತಿಂಗಳಾಗುತ್ತೆ. ಆನಂತರ ಸೋಮಶೇಖರ್ ಅವರು ಹೇಳಿದಂಥ ಒಂದು ಸಣ್ಣ ಮನೆ, ಹಿಂದೆ ಅದಕ್ಕೆಲ್ಲ ವಟಾರ ಅಂತ ಕರೀತಾ ಇದ್ರು. ಹತ್ತಾರು ಮನೆಗಳು ಒಟ್ಟಿಗೆ ಇರ್ತಿತ್ತು. ಅಲ್ಲಿ ಸಾರ್ವಜನಿಕ ಸೌಲಭ್ಯಗಳೆಲ್ಲ ಕಾಮನ್ ಆಗಿರ್ತಿತ್ತು. ಅಲ್ಲಿ ಕಾಲ್ನೀಡಿ ಮಲಗೋಕ್ಕೂ ಜಾಗ ಇರಲ್ಲ, ಅಷ್ಟು ಸಣ್ಣ ಮನೆಗಳು. ಆ ಮನೆಗೆ ಹೆಣ್ಮಗಳು ವಾಸಕ್ಕೆ ಬರ್ತಾರೆ. ಅವ್ರ ಮನೆಗೆ ಒಬ್ಬ ಮಿಲ್ಟ್ರಿಯಲ್ಲಿದ್ದ ಅವ್ರ ಸಹೋದರ ಬರ್ತಾನೆ. ಅವನಿಗೆ ಉಪಚಾರ ಮಾಡಿ ಇರಪ್ಪ ಮನೇಲಿ ಅಂತ ಕೇಳ್ತಾರೆ. ಅವನು ಹೇಳ್ತಾನೆ, ನನಗೆ ಕಾಲು ನೀಡ್ಕೊಳ್ಳೋಕ್ಕೂ ಮನೇಲಿ ಜಾಗ ಆಗಲ್ಲ, ರಾತ್ರಿ ಮಲಗಿದ್ರೆ ಕಾಲು ಮಡಿಸ್ಕೊಂಡೇ ಮಲಗಬೇಕಾಗುತ್ತೆ, ನಿಮ್ಮ ನೀರೆಲ್ಲ ನಾನು ಹೋಗ್ತೀನಿ ಅಂತ ಅವ್ನು ಬೇರೆ ಕಡೆ ಹೋಗ್ತಾನೆ. ಮನೇಲಿ ಬಹಳ ಬಡತನ ಇರುತ್ತೆ. ಅವ್ರ ಪತಿ ಬರೋವರೆಗೆ ಮನೆ ಮಾಲೀಕರು ಸ್ವಿಚ್ ಆಫ್ ಮಾಡ್ತಿರ್ತಾರೆ ಲೈಟನ್ನು. ಅವ್ರ ಪತಿಯನ್ನು ದೀಪದ ಬೆಳಕಿನಲ್ಲಿ ನೋಡಬೇಕಾಗಿರುತ್ತೆ. ಈ ಚಿತ್ರ ಎಲ್ಲ ಕಲ್ಪಿಸ್ಕೋಬೇಕು, ಹೇಗಿರುತ್ತೆ ಮನೆ ಅಂತ. ಈಗಿನವ್ರಿಗೆ ಗೊತ್ತಾಗ್ಲಿಕ್ಕೆ ಸಾಧ್ಯ ಇಲ್ಲ, ಸಿನಿಮಾದಲ್ಲಿ ತೋರಿಸ್ತಾರ, ಈ ಚಿತ್ರ ಹೇಗಿರ್ಬೋದು ಅಂತ ಕಲ್ಪಿಸ್ಕೊಳ್ಬೇಕು. ಆಗ ಹಬ್ಬ ಹರಿದಿನಗಳು ಮಾಡಲಿಕ್ಕೂ ಹಣಕಾಸು ಇರೋದಿಲ್ಲ. ಆಗ ಸುತ್ತಮುತ್ತ ವಟಾರದಲ್ಲಿದ್ದವರೆಲ್ಲ ಗಂಧದ ಕಡ್ಡಿ ಬೂತ್ಪತ್ತಿ ಸುತ್ತ ಕೊಡ್ತಾ ಇರ್ತಾರೆ. ಅವಾಗ ಮನೆತನ ಬಡ್ತಾ ಇರೋರ್ನ ಹೇಗಾರು ಮಾಡಿ ಅದನ್ನು ಸುತ್ತಕೊಡ್ಬೇಕು ಅಂತೇಳಿ ಇವ್ರು ಶ್ರೀಮಂತ ಮಹಿಳೆ ಆದದ್ರಿಂದ ನಾನು ಕೆಲಸ ಮಾಡಿದ್ರೆ ಯಾರೇನು ತಿಳ್ಕೊತಾರೋ ಅಂತೇಳಿ ಪಕ್ಕದ ಮನೆಯವ್ರು ಕೊಟ್ಟ ಒಂದು ಗುತ್ತಿಗೆ ಕೊಟ್ಟಿರ್ತಾರಲ್ಲ, ಅವ್ರಿಗೆ ಗಂಧದ ಕಡ್ಡಿಯನ್ನು ಸುತ್ತ ಕೊಡ್ತಾ ಇರ್ತಾರೆ. ಗಂಡನ ಗೊತ್ತಾದರೆ ಬೇಜಾರು ಮಾಡ್ಕೊಳ್ತಾರೆ ಅಂತೇಳಿ ಗಂಡ ಬರೋದ್ರೊಳಗೆ ಬೇರೆ ಮನೆಗೆ ಹೋಗಿ ಊದ್ಬತ್ತಿ ಸುತ್ತಿ ಮನೆಗೆ ಬರ್ತಿರ್ತಾರೆ. ಅಷ್ಟು ಕಷ್ಟದಲ್ಲಿದ್ದಂಥವರು ಯಾರು ಅಂತ ನಿಮಗೆ ಗೊತ್ತಾಗಿರ್ಬೋದು, ಅದೇ ಲೀಲಾದೇವಿ ಪ್ರಸಾದ್ ಅವರು. ಇವತ್ತು ಅವ್ರ ಸಂಜೆಯ ಕಾರ್ಯಕ್ರಮದಲ್ಲಿ ಅದನ್ನೆಲ್ಲ ನಿಮ್ಮ ಜೊತೆ ಹಂಚ್ಕೊಳ್ಬಹುದು. ಅವರು ಒಂದು ಸುಸಂಸ್ಕೃತ ಕುಟುಂಬದಿಂದ ಬಂದಂಥವರು. ಇಲ್ಲಿ ಒಂದು ಹೆಸರಾಂತ ಸಾಹಿತಿಗಳಾಗಿದ್ದ ಸುಸಂಸ್ಕೃತ ಸಂಸಾರದ ಶಿವಮೂರ್ತಿ ಶಾಸ್ತ್ರಿಗಳ ಸೊಸೆಯಾಗಿ ಬಂದಂಥವರು.
ಅವರು ವಿವಾಹ ಆದದ್ದನ್ನು ಅಲ್ಲಿ ಉಲ್ಲೇಖ ಮಾಡಿದ್ದಾರೆ. ರಾಮ ಮೈಸೂರು ಬೆಂಗಳೂರಿನಲ್ಲಿ ಬಸವನಗುಡಿಯಲ್ಲಿ ಪುಟ್ಟಣ್ಣ ಶೆಟ್ಟಿ ವಿದ್ಯಾರ್ಥಿ ನಿಲಯ ಇದೆ. ರಾಮಕೃಷ್ಣ ಆಶ್ರಮಕ್ಕೆ ಹೋಗುವಾಗ ಎಡಗಡೆ ಸಿಗುತ್ತೆ. ಅಲ್ಲಿ ಅವ್ರ ವಿವಾಹ ಆಯಿತು. ಈಗೆಲ್ಲ ಮದುವೆಗಳಲ್ಲಿ ಆರ್ಕೆಸ್ಟ್ರಾ ಆಗುತ್ತಲ್ಲ, ಹಾಗೆ ಶಿವಮೂರ್ತಿ ಶಾಸ್ತ್ರಿಗಳೇ ಬೇಕಾಗಿದ್ದಂತಹ, ಅರಮನೆಯಿಂದಲೂ ಗೌರವಿಸಲ್ಪಟ್ಟಿದ್ದಂತಹ ನಾಡಿನ ಹೆಸರಾಂತ ಪಿಟೀಲ್ನಲ್ಲೇ ವಿಶೇಷವಾದಂಥ ಪಿಟೀಲನ್ನು ನುಡಿಸ್ತಿದ್ದಂಥ ಪಿಟೀಲ್ ಚೌಡಯ್ಯನವರೇ ಅವ್ರ ಮದುವೆಗೆ ಪಿಟೀಲ್ ವಾದವನ್ನು ನುಡಿಸಿದ್ರು ಅನ್ನೋದು ಈ ಸಂದರ್ಭದಲ್ಲಿ ನೆನಪು ಮಾಡಿಕೊಳ್ಬೇಕಾದಂತಹದ್ದು. ಅಷ್ಟೆಲ್ಲ ಹಿನ್ನೆಲೆ ಇರುವಂಥ ಲೀಲಾದೇವಿ ಪ್ರಸಾದ್ ಅವರು ಇವತ್ತು ನಮಗೆ ಇಲ್ಲಿ ಬರ್ಲಿಕ್ಕೆ ಸಂತೋಷ ಆಗುತ್ತೆ. ಅದಕ್ಕೆ ಅಂದರೆ ಅವ್ರ ಪತಿ ರೇಣುಕ ಪ್ರಸಾದ್ ಅವರು ಮೈಸೂರಿನಲ್ಲೇ ಮಹಾರಾಜ ಕಾಲೇಜಿನಲ್ಲಿ ಓದಂಥವ್ರು. ಓದುವಾಗ ಪೂಜ್ಯರು ಸ್ಥಾಪಿಸಿದ್ದಂಥ ವಿದ್ಯಾರ್ಥಿ ನಿಲಯದಲ್ಲಿ ವಿದ್ಯಾರ್ಥಿಯಾಗಿದ್ದವರು ರೇಣುಕ ಪ್ರಸಾದ್ ಅವರು ಅನ್ನೋದನ್ನು ಈ ಸಂದರ್ಭದಲ್ಲಿ ನಿಮ್ಮ ಜೊತೆ ಹಂಚ್ಕೊಳ್ಬೇಕು. ಅಂಥ ಒಂದು ಶ್ರೀಮಂತ ಹಿನ್ನೆಲೆಯಿಂದ ಬಂದಂಥವರು. ಆದರೆ ಬದುಕಿನಲ್ಲಿ ಸುಖವಾಗಿ ಬದುಕೋದು ಬೇರೆ, ತೃಪ್ತಿಯಿಂದ ಸಂತೋಷದಿಂದ ಬದುಕೋದು ಬೇರೆ. ಆದರೆ ಸುಖ ಅನ್ನೋದು ಸಂತೋಷವನ್ನು ಅವಲಂಬಿಸ್ ಸುಖವನ್ನು ಅವಲಂಬಿಸಿರೋದಿಲ್ಲ. ಮನುಷ್ಯ ಸಂತೋಷವಾಗಿ ತೃಪ್ತಿಯಾದ ಕಂಟೆಂಟ್ಮೆಂಟ್ ಅನ್ನೋದು ಜೀವನದಲ್ಲಿ ಬಹಳ ಮುಖ್ಯವಾದಂತಹದ್ದು. ಅಂಥ ತೃಪ್ತಿಯ ಸಂತೋಷದ ಜೀವನವನ್ನು ಸಾಗಿಸಿರುವಂಥ ಮಹಿಳೆ ಲೀಲಾದೇವಿ ಪ್ರಸಾದ್ ಅವರು. ಅವರು ಮೊದಲಿನಿಂದಲೂ ಹೋರಾಟದ ಬದುಕಿನಿಂದ ಬಂದಂಥವರು. ರೇಣುಕ ಪ್ರಸಾದ್ ಅವರು ಕೂಡ ವಿದ್ಯಾರ್ಥಿ ದಶೆಯಲ್ಲಿ ವಿದ್ಯಾರ್ಥಿ ನಾಯಕರಾಗಿ ಒಂದು ಹೊರಹೊಮ್ಮಿದಂಥವರು. ಅವರು ನಗರ ಪಾಲಿಕೆ ಸದಸ್ಯರಾಗಿದ್ದರು, ಶಾಸಕರಾಗಿದ್ದರು, ಸಚಿವರಾಗಿದ್ದರು, ಸಂಸದರಾಗಿದ್ದರು. ಎಲ್ಲ ಸಂದರ್ಭಗಳಲ್ಲೂ ಕೂಡ ಅವರ ಸೇವೆಯನ್ನು ಸಾರ್ಥಕವಾಗಿ ತೊಡಗಿಸ್ಕೊಂಡಿದ್ದಾರೆ. ಅಕ್ಕ ಮಹಾದೇವಿಯ ಇದೀಗ ಸೋಮಶೇಖರ್ ಅವರು ಹೇಳಿದಾಗೆ ಉಡುತಡಿಯನ್ನು ಒಂದು ಪ್ರವಾಸಿಗರ ಕ್ಷೇತ್ರವಾಗಿ, ಪ್ರೇಕ್ಷಕರ ಒಂದು ಕೇಂದ್ರವಾಗಿ ಮಾಡಬೇಕು ಅಂತ ಮಹದಾಸೆಯನ್ನು ಹೊತ್ತು ಅದಕ್ಕೆ ಉಡುತಡಿಯಿಂದ ಕದಳಿ ತನಕ ಯಾತ್ರೆಯನ್ನು ಮಾಡಿ ಮಹಿಳೆಯರಿಗೂ ಕೂಡ ಒಂದು ಆತ್ಮವಿಶ್ವಾಸವನ್ನು ತುಂಬಿ ಹನ್ನೆರಡನೇ ಶತಮಾನದಲ್ಲಿ ಆಗಿ ಹೋದಂಥ ಅಕ್ಕನನ್ನು ಮತ್ತೊಮ್ಮೆ ಇಪ್ಪತ್ತೊಂದನೇ ಶತಮಾನದಲ್ಲಿ ಪುನರ್ ಪ್ರತಿಷ್ಠಾಪಿಸುವಂಥ ಅಗತ್ಯ ಇದೆ ಅಂತ ಅನ್ನೋದನ್ನು ಮನಗೊಂಡು ಅಂತಹ ಒಂದು ಯಾತ್ರೆಯನ್ನು ಮಾಡಿದ್ರು. ಆವಾಗ ಅವರು ಮತ್ತು ರಾಣಿ ಸತೀಶ್ ಅವರೆಲ್ಲ ಉಡುತಡಿಯಲ್ಲಿ ಯಾತ್ರೆ, ಅವಾಗ ಅಲ್ಲೇನು ಉಡುತಡಿನಲ್ಲಿ ಕಾರ್ಯಕ್ರಮ ಮಾಡಲಿಕ್ಕೆ ಏನಿಲ್ಲ, ಬೇರೆ ಎಲ್ಲೋ ಮನೆಯಲ್ಲಿ ಕಾರ್ಯಕ್ರಮ ಮಾಡಿ ಅವರೆಲ್ಲ ಅದನ್ನು ಪ್ರಾರಂಭಿಸು ಪ್ರಾರಂಭಿಸೋದ್ರಲ್ಲಿ ಯಶಸ್ವಿಯಾದರು.
ಅಕ್ಕನ ವಿಷಯಕ್ಕೆ ಬಂದರೆ ಅವ್ರು ಯಾವಾಗಲೂ ಕೂಡ ಭಾವುಕರಾಗ್ತಕ್ಕಂತಹದ್ದು. ಅವರು ಅಮೆರಿಕಕ್ಕೆ ವಿದೇಶ ಅವರ ಕದಳಿ ವೇದಿಕೆಯಿಂದ ಅವರ ಸ್ನೇಹಿತರ ಜೊತೆ ಅಮೆರಿಕ ಪ್ರವಾಸ ಮಾಡಿದರು. ಅಲ್ಲಿ ಹೋಗಿದ್ದು ಅಮೆರಿಕದಲ್ಲಿ ಮಠದ್ದೊಂದು ಕೇಂದ್ರ ಇದೆ ಮೆರಿಲ್ಯಾಂಡ್ನಲ್ಲಿ, ಅಲ್ಲೂ ಹೋಗಿ ಅಕ್ಕ ಮಹಾದೇವಿಯನ್ನು ಸ್ಥಾಪನೆ ಮಾಡೇ ಬಂದಿದ್ದಾರೆ ಅವರು. ಅಮೆರಿಕದಲ್ಲೂ ಅಕ್ಕ ಇರಬೇಕು ಹಾಗೆ ಅಂತೇಳಿ. ವಿಜಯಪುರದಲ್ಲಿ ಮಹಿಳಾ ವಿಶ್ವವಿದ್ಯಾನಿಲಯ ಆದಾಗ ಅದಕ್ಕಿವತ್ತು ಅಕ್ಕ ಮಹಾದೇವಿ ಮಹಿಳಾ ವಿಶ್ವವಿದ್ಯಾನಿಲಯ ಅಂತ ಹೆಸರು ಆಗಿರಬೇಕಾದ್ರೆ ಅದ್ರ ಮುಖ್ಯ ಕಾರಣ ಯಾರು ಅಂತಂದರೆ ಲೀಲಾದೇವಿ ಪ್ರಸಾದ್ ಅವರು. ಅವರಲ್ಲಿಯ ವಿಶ್ವವಿದ್ಯಾಲಯ ಸದಸ್ಯರಾಗಿದ್ದರು. ಆವಾಗ ಸಚಿವರೆಲ್ಲ ಒಂದು ಬಹಿರಂಗ ಸಭೆಯಲ್ಲಿದ್ದಾಗ ಅಕ್ಕ ಮಹಾದೇವಿ ಹೆಸರನ್ನು ಇಡಬೇಕು ಅಂತ ಪ್ರಸ್ತಾಪ ಮಾಡಿದಾಗ ಅದ್ರ ಬಗ್ಗೆ ಮಾಡ್ತೀವಿ ಅಂತ ಅವರೆಲ್ಲ ಕೊಟ್ಟಾಗ ಅವರು ಎದ್ದು ನಿಂತು ಹೇಳಿದ್ರಂತೆ, ಮಾಮೂಲಿ ಮಂತ್ರಿಗಳು ಕೂಡ ಉತ್ತರ ಕೊಡಬೇಡಿ, ನೀವು ಮಾಡ್ತಿರೋ ಇಲ್ವೋ ಹಾಗೆ ಅಂತೇಳಿ ಅಂತೇಳಿ ಮಹಿಳೆಯಾದರೂ ಕೂಡ ಗಡಸು ಧ್ವನಿಯಿಂದ ಹೇಳಿದ ಮಾತು ವಿಶ್ವವಿದ್ಯಾನಿಲಯಕ್ಕೆ ಅಕ್ಕನ ಹೆಸರು ಬರಲಿಕ್ಕೆ ಸಾಧ್ಯ ಆಯಿತು. ಆ ಕಾರಣಕ್ಕಾಗಿ ಅಕ್ಕನ ಹೆಸರನ್ನು ವಿಶ್ವವಿದ್ಯಾನಿಲಯಕ್ಕೆ ಇಟ್ಟಾಗ ಮುಖ್ಯಮಂತ್ರಿಗಳಾಗಿ ಸಿದ್ದರಾಮಯ್ಯನವರು ಬಂದಿದ್ದರು. ಆವಾಗ ರಾಯರೆಡ್ಡಿಯವರು ಸಚಿವರಾಗಿದ್ದರು. ಅವರೆಲ್ಲ ಆ ಕಾರ್ಯಕ್ರಮವನ್ನು ಆಹ್ವಾನ ಮಾಡಿ ಅವ್ರಿಗೆಲ್ಲ ಸನ್ಮಾನ ಮಾಡಿಸಿದ್ದು ಒಂದು ಕೃತಜ್ಞತೆ ಭಾವವಾಗಿ ಅಲ್ಲಿ ಸನ್ಮಾನಿಸಿದ್ದಾರೆ. ಅವರು ಸುಮಂಗಲಿ ಸೇವಾಶ್ರಮ ಇರ್ಬೋದು, ಬೇರೆ ಬೇರೆ ಸಂಘ ಸಂಸ್ಥೆಗಳಿರ್ಬೋದು, ಅವರು ಸಚಿವರಾಗಿದ್ದಂಥ ಸಂದರ್ಭದಲ್ಲಿ ಬೇರೆ ಬೇರೆ ಎಲ್ಲ ಸಂದರ್ಭಗಳಲ್ಲೂ ಕೂಡ ಅದಕ್ಕೆ ಅವ್ರ ಕೈಲಾದಂಥ ಎಲ್ಲ ರೀತಿಯ ಸಹಾಯ ಸಹಕಾರಗಳನ್ನು ನೀಡಿ ತಮ್ಮ ಬದುಕನ್ನು ಸಾರ್ಥಕಪಡಿಸ್ಕೊಂಡಿದ್ದಾರೆ. ಶಂಕರ್ ಅವರು ಈಗ ಹೇಳ್ತಾ ಇದ್ರು ಅವ್ರು ಮಾತನಾಡುವಾಗ, ಅವ್ರ ವಯಸ್ಸಿನವರೆಲ್ಲ ಭಾಳ ರಾಜಕಾರಣಿಗಳ ಒಂದು ತೌಲನಿಕವಾಗಿ ಹೇಳ್ತಿದ್ರು. ಅವ್ರ ವಯಸ್ಸಿನಲ್ಲೆಲ್ಲ ಎಲ್ಲ ರಾಜಕಾರಣಿಗಳಲ್ಲಿ ಒಳ್ಳೆಯ ಆರೋಗ್ಯ ಇಟ್ಕೊಂಡು ಸುಸ್ಥಿರವಾದ ಮನಸ್ಥಿತಿಯಲ್ಲಿ ಇಟ್ಕೊಂಡಿರೋರು ಯಾರು ಅಂದರೆ ಲೀಲಾದೇವಿ ಪ್ರಸಾದ್ ಸ್ವಾಮೀಜಿಯವರು ಅಂತ ಹೇಳ್ತಾ ಇದ್ರು. ಅಷ್ಟು ಶಿಸ್ತಿನ ಜೀವನವನ್ನು ನಡೆಸಿದಂಥವ್ರು. ಅವರನ್ನು ನೀವೆಲ್ಲ ಇಲ್ಲಿ ಸೇರಿಸ್ತಾ ಇರ್ ಸೇರಿ Sharana Sahitya Parishattu ಬೆಂಗಳೂರು ನಗರ ಘಟಕ, ಬಸವ ಸಮಿತಿ, ಮಹಿಳಾ ಕದಳಿ ಮಹಿಳಾ ವೇದಿಕೆ ಎಲ್ಲರೂ ಸೇರಿ ಸನ್ಮಾನಿಸ್ತಾ ಇರೋದು ತುಂಬ ಅಭಿನಂದನೀಯವಾದದ್ದು ಹಾಗೆ ಅಂತೇಳಿ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಶಂಕರ್ ಅವರು ರಾಜಕೀಯ ಕ್ಷೇತ್ರದಲ್ಲಿ ಒಂದು ಮೌಲ್ಯಾಧಾರಿತ ತತ್ವಗಳನ್ನು ನಂಬಿ ರಾಜಕೀಯ ಕ್ಷೇತ್ರದಲ್ಲಿರುವಂಥ ಅಪರೂಪದ ರಾಜಕಾರಣಿಗಳಲ್ಲಿ ಒಬ್ಬರು. ಈ ಒಂದು ಸಂದರ್ಭವನ್ನು ನೆನಪು ಮಾಡಿಕೊಂಡು ಅವ್ರಿಗೆ ಹೇಳಿದಂಥ ಮಾತುಗಳು ರಾಜಕೀಯ ಕೆಸರಾಟದಲ್ಲಿ ತೊಡಗಿಸಿಕೊಳ್ಳುವಂತಹ ಎಲ್ಲ ರಾಜಕೀಯ ವ್ಯಕ್ತಿಗಳು ಕೂಡ ಸೂಕ್ಷ್ಮವಾಗಿ ಗಮನಿಸಬಹುದಾದಂತಹ ಮೌಲಿಕವಾದಂಥ ಮಾತುಗಳನ್ನು ಅವರು ಹೇಳಿದ್ದಾರೆ. ಯಾವಾಗಲೂ ಹೇಳ್ತಾ ಇರೋದು ಮುಖ್ಯವಾದದ್ದು, ಯಾರಿಗೆ ಯಾವಾಗ ಕಿವಿಗೆ ಬಿಡುತ್ತೆ, ಯಾರು ಯಾವಾಗ ಅನುಸರಿಸ್ತಾರೆ ಅನ್ನೋದು ಅವ್ರವ್ರಿಗೆ ಬಿಟ್ಟದ್ದು. ಅಂತಹ ಒಂದು ತುಂಬ ಒಳ್ಳೆಯ ಮಾತುಗಳನ್ನು ಹೇಳಿದ್ದಾರೆ. ಮಾತುಗಳನ್ನು ನೀವೆಲ್ಲ ಸಮರ್ಥಿಸಿದಿರಿ. ಏಕೆಂದರೆ ಅವರು ಹಿರಿದಾದ ಅನುಭವ, ರಾಜಕೀಯದ ಒಳಹೊರಗು ಎಲ್ಲವನ್ನು ಕೂಡ ಕಂಡಂಥವರು. ಹಾಗಾಗಿ ರಾಜಕೀಯದಲ್ಲಿ ಏನು ಒಂದು ಪವಿತ್ರವಾದ ವಾತಾವರಣ ಇರಬೇಕು ಅನ್ನೋದನ್ನು ಸ್ಪಷ್ಟವಾದ ಮಾತುಗಳಲ್ಲಿ ಅವರು ಹೇಳಿದ್ದಾರೆ. ಅರವಿಂದ್ ಜ್ಯೋತಿ ಅವರು ಸೂಕ್ಷ್ಮವಾಗಿ ಅಭಿನಂದಿಸಿದ್ದಾರೆ. ಸುಮಂಗಲ ಅವರು, ಅಮ್ಮ ಅವರು, ಅವ್ರು ಮಾಡಿದಂಥ ಎಲ್ಲ, ಸುಶೀಲಮ್ಮನವರು ಮಾಡಿದಂಥ ಉಪಕಾರಗಳನ್ನೆಲ್ಲ ಇಲ್ಲಿ ಸ್ಮರಿಸಿದ್ದಾರೆ. ಸೋಮಶೇಖರ್ ಅವರು ಮಾತನಾಡಿದ್ದಾರೆ. ಶಂಕರ್ ಅವರು ಮಾತು ಹೇಳಿದ್ರು, ತೊಂಬತ್ಮೂರು ವರ್ಷದಲ್ಲಿದ್ದೀರಿ, ಸಕ್ರಿಯ ರಾಜಕಾರಣದಿಂದ ಬಿಡುಗಡೆಗೊಂಡು ಒಂದು ನಿಷ್ಪಕ್ಷವಾದ ರೀತಿಯಲ್ಲಿ ಸಮಾಜಕ್ಕೆ ಮಾರ್ಗದರ್ಶನ ಮಾಡಬೇಕಾದದ್ದು ವೈಯಕ್ತಿಕವಾದ ಸಲಹೆ ಅಂತ ಹೇಳಿದ್ರು. ಅವಾಗ ಅವ್ರು ಕೇಳಿದ್ವಿ, ಬಹುಶಃ ಶಂಕರ್ ಅವರು ಇಲ್ಲಿ ಹೇಳ್ತಾರೆ ಅಂತ ಗೊತ್ತಿತ್ತೋ ಇಲ್ಲ ಗೊತ್ತಿಲ್ಲ, ಅವ್ರು ಇಲ್ಲಿ ಬರ್ಲಿಕ್ಕೆ ಮುಂಚೆನೆ ಈ ರಾಜಕೀಯ ಕ್ಷೇತ್ರದಲ್ಲಿ ಯಾವ ಹುದ್ದೆಗಿದೆ ಅದಕ್ಕೆ ರಾಜೀನಾಮೆ ಸಲ್ಲಿಸಿ ಅದರಿಂದ ಬಿಡುಗಡೆ ಮಾಡಿಕೊಡ್ಬೇಕು ಅಂತ ಕೋರಿಕೆ ಪತ್ರ ಸಲ್ಲಿಸಿಯೇ ಕಾರ್ಯಕ್ರಮಕ್ಕೆ ಲೀಲಾದೇವಿ ಪ್ರಸಾದ್ ಅವರು ಬಂದಿರೋದು ಸಂತೋಷ ಸಂಗತಿ. ಹಾಗೆ ಅಂಥೇಳಿ ಅವರು ಇನ್ನು ಮುಂದೆ ಸಮಾಜಕ್ಕೆ ಮಾರ್ಗದರ್ಶನ ಮಾಡುವ ಕೆಲಸವನ್ನು ನಿರಂತರವಾಗಿ ನಡೆಸಲಿ ಅಂತ ಆಶಯವನ್ನು ವ್ಯಕ್ತ ಮಾಡಿ ಈ ಕಾರ್ಯಕ್ರಮಕ್ಕೆ ಬಂದದ್ದು ಸಂತೋಷ ಆಗಿದೆ. ಇಲ್ಲಿ ಒಂದು ವಿಚಾರ ಸಂಕಿರಣ ಇದೆ, ಸಂವಾದ ಇದೆ, ಸಮಾರೋಪ ಇದೆ. ನೀವೆಲ್ಲ ಹೀಗೆ ಸಂಜೆ ತನಕ ಇದ್ದು ಮತ್ತು ಸಂವಾದದಲ್ಲಿ ಅವರ ಅಂತರಂಗದ ಅನೇಕ ವಿಚಾರಗಳನ್ನು ವಿನಿಯಮ ವಿನಿಮಯ ಮಾಡ್ಕೊಳ್ಳೋರಿದ್ದಾರೆ. ಈಗಾಗಲೇ ಸಮಯ ಬಹಳ ಆಗಿರೋದ್ರಿಂದ ಮುಂದಿನ ಗೋಷ್ಠಿಯಲ್ಲಿ ಭಾಗವಹಿಸೋರು ನಮ್ಮನ್ನು ಆಕ್ಷೇಪ ಮಾಡಬಾರ್ದು ಅಂತ ನಮ್ಮ ಮಾತನ್ನು ಹೇಳಿ, ಭಗವಂತ ಅವ್ರಿಗೆ ಆಯುರಾರೋಗ್ಯವನ್ನು ಕೊಡಲಿ, ನಿಮ್ಮೆಲ್ಲರ ಹಾರೈಕೆ ಅವ್ರಿಗೆ ಯಾವಾಗಲೂ ಇರಲಿ, ಭಗವಂತನ ಕೃಪೆ ನಿಮಗೆಲ್ಲ ಇರಲಿ ಅಂತ ಹಾರೈಸಿ, ಇನ್ನು ಕೊನೆಯಲ್ಲಿ ನಮ್ಮ ಮೋಟಗಿ ಶ್ರೀಗಳು ಮೊದಲೇ ಮಾತನಾಡಬೇಕಾಗಿತ್ತು. ಅವ್ರದ್ದು ಬಿರುಮಳೆ, ಅವ್ರದ್ದು ಬಿರುಮಳೆ ಹೋದ್ಮೇಲೆ ತುಂತುರು ಮಳೆಗೆ ಏನೂ ಅವಕಾಶ ಇರಲ್ಲ, ಅದಕ್ಕೆ ಇದಾದಮೇಲೆ ಬಿರುಮಳೆ ಬೀಳುತ್ತೆ, ಕೇಳಿ ಸಂತೋಷ ಪಡಿ ಅಂತೇಳಿ ಭಗವಂತನ ಕೃಪೆ ಎಲ್ರಿಗೂ ಇರಲಿ ಅಂತ ಹರಸಿ ನಾಲ್ಕು ಮಾತು ವಿರಾಮ ಕೊಡ್ತೀವಿ.